ಪಾಂಚಾಲಿ, ಪಾಂಚಾಲಿ, ಏನಾಯಿತು ಪ್ರಿಯತಮೆ? ವ್ಯಸನದಿಂದಿರುವೇಕೆ? ನಿನ್ನನ್ನೊಲಿಸಲು ನಾನಿಲ್ಲವೇ? ಈ ಜಗದೊಳತ್ಯಧಿಕ ಬಲಶಾಲಿ ಈ ಪ್ರಚಂಡ ಭೀಮನ ಶೌರ್ಯ ಪರಾಕ್ರಮ ನಿನಗೆ ತಿಳಿಯದೆ ದೇವಿ, ತಿಳಿಯದೆ?
ಸ್ವಾಮಿ, ಈ ನಿಮ್ಮ ಶೌರ್ಯ ಯಾರಿಗೆ ತಾನೇ ತಿಳಿಯದು? ಬಂಡಿ ಬಂಡಿ ಅನ್ನವನ್ನು ತಿಂದು ಬಂಡ ಬಕಾಸುರನನ್ನು ಕೊಂದ ದೋರ್ದಂಡರಲ್ಲವೇ ನೀವು? ನಿಮಗೇಕೆ ಬೇಕು ಈ ಗದಾದಂಡ? ಇದನ್ನು ಬಿಸಾಡಿ ಕೈಗೆ ಸೌಟು ಸೌಟನ್ನು ಹಿಡಿದುಕೊಳ್ಳಿ. ಹಾಗಲಾದ್ರೂ ಉಬ್ಬುವುದು ಈ ನಿಮ್ಮ ಹೊಟ್ಟೆ.
ಪಾಂಚಾಲಿ, ಸಾಕು ಮಾಡು ಈ ನಿನ್ನ ಬಿರುನುಡಿಗಳನ್ನು. ಈ ಹಿಂದೆ ನಿನಗೊದಗಿದ ಪಂತು ಪರಂಪರೆಗಳನ್ನು ಪರಿಹರಿಸಿ ಕಾಪಾಡಿದವರಾರು? ಈ ಪ್ರಚಂಡ ಭೀಮನಲ್ಲವೇ? ಈ ಹಿಂದೆ ಅಗ್ರಜನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ನುಡಿಯಬಾರದೆಂದು ಸುಮ್ಮನಿದ್ದ ಮಾತ್ರಕ್ಕೆ ನನ್ನನ್ನೇನು ಕೈಲಾಗದ ಹೇಡಿ ಎಂದು ಭಾವಿಸಿದೆಯಾ ದೇವಿ? ಪಾಂಚಾಲಿ, ಚಲಿಸುತ್ತಿರುವ ಸೂರ್ಯ ಚಂದ್ರಾದಿಗಳು ಹಿಂದು ಮುಂದಾದರೂ ಸರಿಯೇ, ಸಪ್ತ ಸಾಗರಗಳೇ ಏಕಕಾಲದಲ್ಲಿ ಬತ್ತಿ ಹೋದರೂ ಸರಿಯೇ, ಆ ತ್ರಿಮೂರ್ತಿಗಳೇ ನನಗೆ ಎದುರಾದರೂ ಸರಿಯೇ, ಆ ದುರುಳ ಕೌರವರ ಶತರುಂಡಗಳನ್ನು ಈ ಧರಣಿಗುರುಳಿಸಿ ನನ್ನ ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳದಿದ್ದರೆ ಯಹೇ ಬಂಡ ಬಕನನ್ನು ಕೊಂದ ಪ್ರಚಂಡ ಭೀಮನೇ ಅಲ್ಲ ನಾನು.
ಹೌದು ಸ್ವಾಮಿ, ಎಷ್ಟೇ ಆದ್ರೂ ಮಲ್ಲರ ಮಲ್ಲ, ಜಗಜ್ಜಟ್ಟಿ ಮಲ್ಲರಲ್ಲವೇ ನೀವು?
ದೇವಿ, ನಿಲ್ಲಿಸು ಈ ನಿನ್ನ ಹೊಗಳಿಕೆ ಮಾತುಗಳನ್ನು. ಎಂದು ನಾನು ರಣಾಂಗಣದ ಮಧ್ಯದಲ್ಲಿ ನಿಂತು ಆ ದುರ್ಮದ ಅಂತ ದುರ್ಯೋಧನನ ರಾಜ ಕಿರೀಟವನ್ನು ಈ ನನ್ನ ಎಡಗಾಲಿನಿಂದ ಒತ್ತು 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 ಪುಡಿ ಪುಡಿ ಮಾಡಿ ಏ ನನ್ನ ನೆಚ್ಚಿನ ಗದೆಯಿಂದ ಅವನ ತೊಡೆಯನ್ನು ನುಚ್ಚು ನೂರು ಮಾಡುವೆನು ಎಂದು ಆ ದುಶ್ಯಾಸನನ ಒಡಲನ್ನು ಬಗೆದು ಒಡಲನ್ನು ಬಗೆದು ಈ ನಿನ್ನ ಬಿಡುಮುಡಿಯನ್ನು ಕಟ್ಟಿಸುವೆನು ಅಂದು ನನ್ನನ್ನು ಹೊಗಳುವೆಯಂತೆ. ಅಲ್ಲಿಯವರೆಗೂ ಈ ನಿನ್ನ ಹೊಗಳಿಕೆಯ ಮಾತುಗಳು ನನಗೆ ಅನವಶ್ಯಕ ದೇವಿ, ಅನವಶ್ಯಕ.
ಪಾಂಚಾಲಿ,
ಯಾರು? ಓ ಅರ್ಜುನ, ಪಾರ್ಥ, ಫಲ್ಗುಣ, ಧನಂಜಯ, ಶ್ವೇತವಾಹನ, ಭೀಮತ್ಸ ವಿಜಯ, ಪರಮೇಶ್ವರನಿಂದ ಪಾಶುಪತಾಸ್ತ್ರವನ್ನು ಪಡೆದ ಮಹಾವೀರ, ನಿಮಗೇಕೆ ಬೇಕು ಈ ಗಾಂಡೀವ? ಇದನ್ನು ಬಿಸಾಡಿ ಕೈಗೆ ಬಳೆ ಬಳೆಗಳನ್ನು ತೊಟ್ಟಿಕೊಳ್ಳಿ. ನಿಮ್
ಪಾಂಚಾಲಿ, ಅಂದು ರಾಜ್ಯಸಭೆಯಲ್ಲಿ ಅಗ್ರಜನ ಧರ್ಮಪಾಶಕ್ಕೆ ಬದ್ಧನಾಗಿ ಮಂತ್ರಮುಗ್ಧನಾದ ಸಿಂಹದಂತೆ ಕ್ಷಣಕಾಲ ಮೌನವಹಿಸಿದ ಮಾತ್ರಕ್ಕೆ ನನ್ನನ್ನು ಕೈಲಾಗದ ಹೇಡೆ ಎಂದು ಭಾವಿಸಿದೆಯಾ? ಕಾಂಡವನವನ್ನು ದಹಿಸಿ, ಕಾಲರೇಖ ನಿವಾತಕರನ್ನು ಮರ್ದಿಸಿ, ಅರನನ್ನು ಮೆಚ್ಚಿಸಿ ಪಾಶುಪಥವನ್ನು ಪಡೆದ ಈ ಗಾಂಡೀವಿ ಎದುರು ನಿನ್ನಯ ನಿಂದನೆಯ ನುಡಿಯೇ? ಕೇಳು, ಮುಂದೆ ನಡೆಯುವ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಈ ನನ್ನ ಗಾಂಡೀವದಿಂದ ತರಂಗ ತರಂಗವಾಗಿ ಹೊರಹೊಮ್ಮುವ ದಿವ್ಯಾಸ್ತ್ರಗಳು ಆ ಕೌರವರ ತಲೆಗಳನ್ನು ಸೀಳುವು. ಅಂದು ರಾಜ್ಯಸಭೆಯಲ್ಲಿ ನಿನ್ನನ್ನು ಅಪಮಾನ ಮಾಡಿ ದುರುಳ ದುರ್ಯೋಧನನು ಅವನ ಮಾತಿಗೆ ಮಾತು ಬೆಳೆಸಿ ಗಾಗೈಸಿ ನಕ್ಕನಲ್ಲ ಆ ಸೂತ, ಅವನ ಶಿರವನ್ನು ಎಂದು ಛೇದಿಸುವೆನೋ ಅಂದು ನನಗೆ ಸಮಾಧಾನ. ಇಂತಹ ಗಂಡನೇ ಗಂಡಂದಿರು ನಿನಗಿರುವಾಗ ನೀನೇಕೆ ಚಿಂತಿಸುವೆ?
ಸಾಕು ಮಾಡಿ ಸ್ವಾಮಿ.
ಅರ್ಜುನರೇ, ಕೌರವರ ಕಪಟ ಜೋಜಿನಿಂದ ಸಕಲ ಸಾಮ್ರಾಜ್ಯವನ್ನು ಕಳೆದುಕೊಂಡ ನಾವು ಷರತ್ತಿನಂತೆ ಹನ್ನೆರಡು ವರ್ಷ ಒಂದು ವರ್ಷ ಒಂದು ವರ್ಷ ಅಜ್ಞಾತವಾಸವನ್ನು ನಿಮ್ಮಗಳ ಸಹಕಾರ ಸಹಾಯದಿಂದಲೂ ಶ್ರೀಕೃಷ್ಣನ ದಯದಿಂದಲೂ ಕಳೆದಿದ್ದಾಯಿತು. ಇನ್ನು ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಆ ಕೌರವರು ಯುದ್ಧದಿಂದಲೇ ಪಡೆಯಬೇಕೆಂದು ಹೇಳಿದ ಮೇಲೆ ಯುದ್ಧದ ಮಾತು ನನಗೊಪ್ಪುವುದಿಲ್ಲ. ಆದರೆ ಶ್ರೀಕೃಷ್ಣನ ಸಹಾಯದಿಂದ ಸಂಧಾನದಿಂದಲೇ ಪಡೆಯಬೇಕೆಂಬುದು ನನ್ನ ಇಚ್ಛೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿದರೆ?
ಅಣ್ಣ ಧರ್ಮನಂದನ, ಸಮಸ್ತ ಲೋಕ ಅನುಭವವುಳ್ಳ ನಿಮಗೆ ಎದುರು ನುಡಿದಿನೆಂದು ಭಾವಿಸಬೇಡಿ. ವಂಚಕರ ಪ್ರತಿ ಸಮಸ್ಯೆಗಳಿಂದ ಅಲ್ಲೋಲ ಕಲ್ಲೋಲವಾಗಿರುವ ಈ ನನ್ನ ಆತ್ಮಸ್ಥೈರ್ಯವು ಸತ್ವ ಪರೀಕ್ಷೆಗೆ ಸವಾಲಾಗಿ ನಿಂತಿದೆ. ಸುರ ನರ ಕಿನ್ನರ ಕೆಂಪುರುಷ ಗಂಧರ್ವ ಯಕ್ಷ ಪಾಲಾಕ್ಷರೇ ಎದುರಾಗಲಿ, ಕ್ಷತ್ರಿಯೋಚಿತ ಧರ್ಮವನ್ನು ನುಂಗಿದ ಆ ಕುರುಕುಲವನ್ನು ತಲೆ ಎತ್ತಲು ಬಿಡುವುದಿಲ್ಲ. ಅದು ಅಲ್ಲದೆ ಆ ಈ ನಮ್ಮ ಕುಲಸತಿ ಪಾಂಚಾಲಿಯನ್ನು ತೊಡೆ ತಟ್ಟಿ ಕೈ ಜೋರಿ ಕೂರಲು ಕರೆದನಲ್ಲ ಆ ದುರುಳ ದುರ್ಯೋಧನ, ಅವನ ಅಟ್ಟಹಾಸ ಅದೆಷ್ಟರ ಮಟ್ಟಿಗಿರುವುದು ನಾನು ನೋಡಲೇಬೇಕು. ಏ ಭರತ ಭೂಮಿಯಲ್ಲಿ ಛಿದ್ರ ಛಿದ್ರವಾಗಿ ಪಡೆಯಲು ಹೊರಟಿರೋನಲ್ಲ ಆ ದುರುಳ ದುರ್ಯೋಧನ, ಅವನ ಅಟ್ಟಹಾಸ ಅದೆಷ್ಟರ ಮಟ್ಟಿಗಿರುವುದು ನಾನು ನೋಡಲೇಬೇಕು. ಏ ಭರತ ಭೂಮಿಯಲ್ಲಿ ನನಗಾರು ಸರಿಸಮಾನಲ್ಲವೆಂದು ಹಿಗ್ಗಿ ಮೆರೆಯುತ್ತಿರುವ ಹುಚ್ಚು ಮಾನವನ ದಕ್ಷತೆಯನ್ನು ಕಂಡು ಸುಮ್ಮನಿರಲು ಪಾಂಡವರೇನು ಬಲಹೀನರೇನಣ್ಣ, ಬಲಹೀನರೇ? ಅವನಂತ ಛಲವಂತನಾದರೆ ತೊಡೆ ತೊಟ್ಟಿ ರಣಾಂಗಣದಲ್ಲಿ ನಿಲ್ಲಲಿ. ಅದೆಷ್ಟೇ ಕೋಟ್ಯಾಧೀಶರಾಗಿ ಬಂದರೂ ಸಾಟಿ ಇಲ್ಲದೆ ಕೂರು ರಕ್ತವನ್ನು ಹರಿಸಿಯೇ ಬಿಡುತ್ತೇನೆ. ಯುದ್ಧ ಯುದ್ಧ, ನಾನದಕ್ಕೆ ಸದಾ ಸಿದ್ಧ.
ಅಣ್ಣ, ಧರ್ಮತತ್ಪರರಾದ ತಮ್ಮ ಆಜ್ಞೆಗೆ ವಿರುದ್ಧವಾಗಿ ನುಡಿಯುವುದಿಲ್ಲ. ಆದರೆ ಕಳವಿರೋಧಿ ಕೌರವರ ಶಿರಗಳನ್ನು ಛೇದಿಸದೆ ಬಿಡುವುದಿಲ್ಲ. ನಿಮ್ಮ ಸತ್ಯವಾಕ್ಯ ಪರಿಪಾಲನೆಯೇ ನಮ್ಮ ಮುಖ್ಯ ಉದ್ದೇಶ. ಆದರೆ ಅಣ್ಣ ಭೀಮಸೇನನ ಅಭಿಮತವೇ ನನ್ನ ಅಭಿಮತ. ಯುದ್ಧವು ನಡೆದೇ ತೀರಬೇಕು.
ಸಹೋದರರೇ, ಸಹಸ್ರಾರು ವರ್ಷಗಳಿಂದ ತಪಸ್ಸು ಮಾಡಿದ್ದು ವ್ಯರ್ಥವಾದರೆ ಪುನಃ ಅದನ್ನು ಗಳಿಸಲಾದೀತೆ? ಯುಗ ಯುಗ ಕಳೆದರೂ ಸಾಧ್ಯವಿಲ್ಲ. ಆದರೆ ನಿಮ್ಮಗಳ ಬಯಕೆ ಧರ್ಮಸಮ್ಮತವಾದರೆ ಫಲಫಲಗಳನ್ನು ಚಿಂತಿಸುವ ಅಗತ್ಯವಿಲ್ಲ. ಇನ್ನು ನಮಗುಳಿದಿರುವುದು ಸಹನೆ, ಶಾಂತಿ.
ಶಾಂತಿ ಶಾಂತಿ ಶಾಂತಿ. ಇನ್ನೂ ಬಿಟ್ಟಿಲ್ಲವೇನಣ್ಣ ನಿಮಗೆ ಹುಚ್ಚುತನದ ಭ್ರಾಂತಿ? ಶಾಂತಿ ಎಂಬ ಸಾಗರದ ಕಡಲೊಡೆದು ಕ್ರಾಂತಿಗೆಡೆ ಮಾಡಿ ದ್ವೇಷ ಪ್ರತೀಕಾರದ ಜ್ವಾಲೆಯನ್ನೇ ಬೊಗಳುತ್ತಾ ನಿಂತಿರುವಾಗ ಇನ್ನೆಲ್ಲಿಗುದಣ್ಣ ಶಾಂತಿ ಸಮಾಧಾನ? ಅಗ್ರಜ, ದರ್ಪದ ಕುಡಿಕಿ ತೆಗೆದು ಕಂಡು ತನದ ಭಂಡರನ್ನು ಮುಷ್ಟಿ ಮಾತ್ರದಿಂದ ಸಂಹರಿಸಬಲ್ಲ ಈ ಪಾಂಡವರು, ಮೂಜಗವನ್ನೇ ಜಯಿಸಬಲ್ಲ ಈ ಪಾಂಡವರು ಆ ದುರುಳ ದಾಯಾದಿಗಳ ಶತರುಂಡವನ್ನು ಈಡಾಡದೆ ಬಿಡುವುದಿಲ್ಲ.
ಸಹೋದರ,
ಅಗ್ರಜ, ಪಾಂಡವರ ಮಾನ ಮಣ್ಣು ಪಾಲಾಗುವ ಮುನ್ನ ಬಂದೊದಗಲಿದೆ ಭಯಂಕರವಾದ ಘೋರ ಯುದ್ಧ.
ಸಹೋದರ,
ಇಲ್ಲಿಯವರೆಗೂ ನಿಮ್ಮ ಗೊಡ್ಡು ಧರ್ಮದ ಕಟ್ಟಿಗೆ ಒಳಪಟ್ಟು ನಾವು ಅನುಭವಿಸಿದ ಕಷ್ಟಗಳೇ ಸಾಕು. ಇನ್ನು ಈ ಪ್ರಚಂಡ ಭೀಮ ಸಹನೆ ಶಾಂತಿಯನ್ನು ಸಹಿಸಲಾರ, ಸಹಿಸಲಾಗದು. ಆ ದುರುಳ ಕೌರವರನ್ನು ದುರುಳ ಕೌರವರನ್ನು ಮರಣಗೊಳಿಸದೆ ತರೆಯಲ್ಲಿರಲು ಬಿಡುವೆನೆ. ಅಗ್ರಜ,
ಸಹೋದರ,
ದುರುಳ ಕೌರವರನ್ನು ಮರಣಗೊಳಿಸದೆ ತರೆಯಲ್ಲಿರಲು ಬಿಡುವೆನೆ. ರಣದಳವರ ರಕ್ತಪಾನ ಮಾಡದಿರುವೆನೆ. ರಣದಳವರ ರಕ್ತಪಾನ ಮಾಡದಿರುವೆನೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ದರ್ಪದಿ ತೊಡೆ ತಟ್ಟಿದವನ ಕುಟ್ಟಿಕೊಳ್ಳುವೆ, ಗದೆಯೊಳು ಕುಟ್ಟಿಕೊಳ್ಳುವೆ.
ದರ್ಪದಿ ತೊಡೆ ತಟ್ಟಿದವನ ಕುಟ್ಟಿಕೊಳ್ಳುವೆ, ತಲೆಯೊಳು ಕುಟ್ಟಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ದೊರೆಗಳಿರಲು ಬಿಡುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ. ರಣದೊಳವರ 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 ರಕ್ತಪಾನ ಮಾಡದಿರುವೆನೆ.
ಸಹೋದರ ಶಾಂತನ, ಈಗೇನು ಮಾಡಲಿ? ಸಹೋದರ ಇಚ್ಛೆಯಂತೆ ನಡೆಯಲಿ ಅಥವಾ ಭರತ ಮಾತೆಯನ್ನು ರಕ್ತದ ಮಡುವಿನಲ್ಲಿ?
ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಅಗ್ರಜ,
ಸಹೋದರ
ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ದರ್ಪದಿ ತೊಡೆ ತಟ್ಟಿದವನ ಕುಟ್ಟಿಕೊಳ್ಳುವೆ, ತಲೆಯರು ಕುಟ್ಟಿಕೊಳ್ಳುವೆ. ದರ್ಪದಿ ತೊಡೆ ತಟ್ಟಿದವನ ಕುಟ್ಟಿಕೊಳ್ಳುವೆ, ತಲೆಯರು ಕುಟ್ಟಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ದೊರೆಗಳಿರಲು ಬಿಡುವೆನೆ. ರಣದೊಳವರ ರಕ್ತಪಾನ ಮಾಡದಿರುವೆನೆ. ರಣದೊಳವರ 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 ರಕ್ತಪಾನ ಮಾಡದಿರುವೆನೆ.
ಸಹೋದರ, ಈಗೇನು ಮಾಡಲಿ? ಸಹೋದರ ಇಚ್ಛೆಯಂತೆ ನಡೆಯಲಿ, ಭರತ ಭೂಮಾತೆಯನ್ನು ರಕ್ತದ ಮಡುವಿನಲ್ಲೇ ಮುಳುಗಿಸಲಿ? ನನಗೊಂದೂ ತೋಚದಂತಾಗಿತ್ತಲ್ಲ. ಸಹೋದರರೇ, ಈ ವಿಚಾರದಲ್ಲಿ ದುಡುಕುವುದು ಬೇಡ. ಶ್ರೀಕೃಷ್ಣ ಪರಮಾತ್ಮನು ಬರಲಿ, ಆನಂತರವೇ ಮುಂದಿನ ವಿಚಾರವನ್ನು ಆಲೋಚಿಸೋಣ. ಅದೋ ಅದೋ ನಮ್ಮ ಮರೆಯನ್ನಾಲಿಸಿ ಶ್ರೀಕೃಷ್ಣ ಪರಮಾತ್ಮನು ದಯ ಮಾಡಿಸುತ್ತಿರುವನು.
ಅಣ್ಣ, ಈ ತಂಗಿಯ ಪ್ರಣಾಮಗಳನ್ನು ಸ್ವೀಕರಿಸು.
ಪರಮಾತ್ಮ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು.
ಧರ್ಮನಂದನ, ವಿಜಯಶಾಲಿಯಾಗು. ತಂಗಿ, ನಿನಗೂ ಮಂಗಳವಾಗಲಿ.
ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷ ವಹಿಸಲು ಸಮ್ಮತಿಸಿದೆಯಾ ದೇವ? ನೀನು ನಮ್ಮ ಮೇಲಿಟ್ಟಿರುವ ವಾತ್ಸಲ್ಯವು ಅದೃಶ್ಯವಾದದ್ದು.
ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿನ್ನ ನಿಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ?
ಪರಮಾತ್ಮ, ರಾಜ್ಯ ದಾಸ್ಯಕ್ಕಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಲ್ಲಿ ಪ್ರಯೋಜನವೇನು? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು?
ಅಂದರೆ
ಸಮರವನೊಲ್ಲೆನಯ್ಯ ಕಮಲಾಕ್ಷ, ಸಮರವನೊಲ್ಲೆನಯ್ಯ ಕಮಲಾಕ್ಷ, ಜಲದ ಬಬುಳಿಯಂತೆ ಸಿರಿಭೋಗ ಲಕ್ಷ್ಮಣ, ಜಲದ ಎಂದೇ ಸಿರಿಭೋಗ ನಶ್ವರ ಹಿಮದನ್ವಯ ಹಿಮದನ್ವಯ ಶಾಶ್ವತ ನರ ಜನ್ಮ ಹಿಮದನ್ವಯ ಶಾಶ್ವತ ನರ ಜನ್ಮ
ಪರಮಾತ್ಮ
ಹಿಮದನ್ವಯ ಶಾಶ್ವತ ನರ ಜನ್ಮ ಸಮರವನೊಲ್ಲೆನಯ್ಯ. ಧರೆಯ ದುರಾಸೆಗೆ ಕಳಗ ಬಯಸಿ ಪರಮಾತ್ಮ
ಧರ್ಮನಂದನ
ಧರೆಯ ದುರಾಸೆಗೆ ಕಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ, ಪಾಂಡವರ ಶವಗಳ ಕಾಮುದೇ.
ಸಹೋದರಿ.
ಹೆಣ್ಣು ಒಂದು ಮಣ್ಣಿಗೋಸ್ಕರ, ಹೆಣ್ಣು ಒಂದು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಒಡೆದಾಡಿ ಮಾಡಿದರು. ಪರಮಾತ್ಮ ಹಿಂದೆ ಅನೇಕರು ಒಡೆದಾಡಿ ಮಾಡಿದರು, ಭರತ ಭೂಮಿಯನ್ನು ಯಾರಾಳಿದರು ಸರಿಯೇ, ಭರತ ಭೂಮಿಯನ್ನು ಯಾರಾಳಿದರು ಸರಿಯೇ, ಸಮರವನೊಲ್ಲೆನಯ್ಯ ಕಮಲಾಕ್ಷ. ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ, ಜಲದ ಬಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಶಾಶ್ವತ.